ರಾಜ್ಯದಲ್ಲಿ ಅತಿವೃಷ್ಟಿಯಿಂದ ರೈತರು ಸಂಕಷ್ಟಕ್ಕೀಡಾಗಿದ್ದಾರೆ. ಇನ್ನೇನು ಬೆಳೆ ಕೈಗೆ ಬಂತು, ಒಂದಿಷ್ಟು ಲಾಭ ಮಾಡಿಕೊಂಡು ಸಾಲ ತೀರಿಸ್ಕೊಳ್ಳೋಣ ಅಂತ ಖುಷಿಯಾಗಿದ್ರು. ಆದರೆ ರೈತರ ಆಸೆಗೆ ಮಳೆ ಶಾಪವಾಗಿ ಕಾಡ್ತಿದೆ.
ನದಿಗಳ ಅಬ್ಬರ, ಕಡಲು ಕೂಡ ಪ್ರಕ್ಷುಬ್ಧ. ಕಟಾವಿಗೆ ಬಂದಿದ್ದ ಬೆಳೆ ನೀರಿನಲ್ಲಿ ಮುಳುಗಿದೆ. ಮೀನುಗಾರಿಕೆಗೂ ಮಳೆ ಹೊಡೆತ ಕೊಟ್ಟಿದೆ. ಸಾಲ ಮಾಡಿ ಬೆಳೆ ಬೆಳೆದಿದ್ದ ರೈತರು ಕಣ್ಣೀರಿನಲ್ಲಿ ಕೈ ತೊಳೆಯುವಂತಾಗಿದೆ. ನಾಲಾ ನೀರು ನಿಂತು ಭತ್ತದ ಗದ್ದೆಯೆಲ್ಲ ಪಾಚಿ. ಬೆಳಗಾವಿ ಜಿಲ್ಲೆಯಲ್ಲಿ ಅನ್ನದಾತರ ಪಾಡು ಹೇಳತೀರದಾಗಿದೆ. ಬೆಳಗಾವಿ ತಾಲೂಕಿನ ಯಳ್ಳೂರ, ವಡಗಾವ, ಶಹಾಪುರ ಭಾಗದಲ್ಲಿ ಬಳ್ಳಾರಿ ನಾಲಾ ನೀರು ಭತ್ತದ ಗದ್ದೆಯಲ್ಲಿ ನಿಂತ ಪರಿಣಾಮ ಬೆಳೆಯೆಲ್ಲ ಪಾಚಿ ಕಟ್ಟಿ ಹಾಳಾಗಿದೆ.
ನಾವು ರೈತರಂದ ಎದೆ ಮ್ಯಾಗ ಕಲ್ಲು ಇಟ್ಕಶೆ ನಾವು ಬೆಳೆ ತಗೋತೀವಿ. ಆದ್ರೆ ಈ ನಿಯತಿ ಅಂದ್ರೆ ನಮ್ಗೆ ಎಷ್ಟು ಸಂಕಟ ಕೊಡೋದು ಅದು ನಮ್ಗೆ ತಿಳಿವತ್ರಿ. ಈಗ ಆತರ ಮೇಲೆ ಈಗ ಪಾಚಿ ಬಂತ ಕೇಸೆ ಅದು ಇದ್ರ ಮೇಲೆ ಇದು ನೋಡ್ರಿ, ಬೆಳೆ ಮೇಲೆ ಎಲ್ಲ ಬರತೈತಿ. ಅದು ಹೆಂಗೆ ತೆಗೆದ್ರಿ ಅದು ತಿಳಿವತ್ತ. ಐಸ್ ಹೆಂಗೆ ಹಿಂಗೆ ನೋಡ್ಕಶೆ ರೈತರು ಏನಾಗತೈತ್ರಿ, ರೈತರ ಸಂಕಟ ಆಗತೈತ್ರಿ ಭಾಳ. ಯಾಕಂದ್ರೆ ಸರ್ ಪದೇ ಪದೇ ಇದ ಸಂಕಟ ಅಂದ್ರೆ ರೈತರು ನಾವು ಬದುಕೋದು ಹೆಂಗೆ ಅದು ತಿಳಿವತ್ರಿ.
ನಿರಂತರ ಮಳೆಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನದಿಗಳೆಲ್ಲ ಬೋರ್ಗರೆಯುತ್ತಿವೆ. ನೇತ್ರಾವತಿ, ಕುಮಾರಧಾರ, ಫಲ್ಗುಣಿ, ನಂದಿನಿ ನದಿ ಸೇರಿ ವಿವಿಧ ನದಿಗಳು ಅಪಾಯದ ಮಟ್ಟ ಮೀರಿ ಹರಿಯುತ್ತಿವೆ. ಇತ್ತ ಮಂಗಳೂರಿನ ಸೋಮೇಶ್ವರ ಬೀಚ್ ಪ್ರಕ್ಷುಬ್ಧಗೊಂಡಿದೆ. ಅಲೆಗಳ ಆರ್ಭಟ ಜೋರಾಗಿದ್ದು ಸಮುದ್ರಕ್ಕಿಳಿಯದಂತೆ ಮೀನುಗಾರರು, ಪ್ರವಾಸಿಗರಿಗೆ ಎಚ್ಚರಿಕೆ ನೀಡಲಾಗಿದೆ.
ನಾನೀಗ ಮಂಗಳೂರು ನಗರ ಹೊರವಲಯದ ಸೋಮೇಶ್ವರ ಕಡಲ ತೀರದಲ್ಲಿದ್ದೇನೆ. ನೀವು ಗಮನಿಸ್ಬೋದು, ಇದು ಮಂಗಳೂರು ನಗರ ಹೊರವಲಯದ ಅಂದರೆ ಉಳ್ಳಾಲ ತಾಲೂಕಿನ ಸೋಮೇಶ್ವರ ಕಡಲ ತೀರ. ಗಮನಿಸ್ಬೋದು, ಭಾರೀ ಗಾತ್ರದ ಅಲೆಗಳು ಬಂದು ದಡಕ್ಕೆ ಬಂದು ಅಪ್ಪಳಿಸ್ತಿರ್ತಕ್ಕಂಥದ್ದು. ಕಳೆದ ಕೆಲ ದಿವಸಗಳಿಂದ ಕರಾವಳಿ ಪಶ್ಚಿಮ ಘಟ್ಟ ಭಾಗದಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಮಳೆ ಸುರಿದಿರುವಂಥದ್ದು. ಹೀಗಾಗಿ ಮಳೆ ನೀರು ಭಾರಿ ಪ್ರಮಾಣದಲ್ಲಿ ನದಿ ಮೂಲಕ ಸಮುದ್ರ ಸೇರಿದೆ. ಈ ನಡುವೆ ಕಡಲಬ್ಬರವು ಕೂಡ ಹೆಚ್ಚಾಗಿದೆ.
ಕಲಬುರಗಿ ಜಿಲ್ಲೆ ಜೇವರ್ಗಿ ತಾಲೂಕಿನ ಚೆನ್ನೂರಿನಲ್ಲಿ 10 ಎಕರೆ ಜಮೀನಿನಲ್ಲಿ ಮಾಡಿದ್ದ ಮೀನಿನ ಹೊಂಡ ಕೊಚ್ಚಿ ಹೋಗಿದೆ. ಲಕ್ಷಾಂತರ ಮೌಲ್ಯದ ಮೀನುಗಳು ಹಳ್ಳದ ಪಾಲಾಗಿವೆ. 60 ಲಕ್ಷ ಸಾಲ ಮಾಡಿ ಮೀನು ಕೃಷಿ ಮಾಡಿದ್ದ ರೈತ ಮಲ್ಲನಗೌಡಗೆ ದಿಕ್ಕು ತೋಚದಾಗಿದೆ.
ನಾನು ಇವತ್ತು ಜೇವರ್ಗಿ ತಾಲೂಕಿನ ಏನು ಚನ್ನೂರು ಗ್ರಾಮದಲ್ಲಿದ್ದೀನಿ. ಚನ್ನೂರು ಗ್ರಾಮದ ಮಲ್ಲನಗೌಡ ಅನ್ನುವಂಥ ರೈತರು ಏನು ಮೀನು ಕೃಷಿಯನ್ನ ಮಾಡಿದ್ರು. ಸುಮಾರು 10 ಎಕರೆ ಜಮೀನಿನಲ್ಲಿ ಮೀನು ಕೃಷಿಯನ್ನ ಮಾಡಿದ್ರು. ಆ ಮೀನು ಕೃಷಿ ಧಾರಾಕಾರ ಮಳೆಗೆ ಸದ್ಯ ಕೊಚ್ಚಿಕೊಂಡು ಹೋಗಿದೆ.
ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ ರೀ ನಾನು. ನನಗೆ ಭಾಳ ಲಾಸ್ ಆಗ್ಯದ ರೀ. ಏನಪ್ಪ ಅಂದ್ರೆ ನನಗೆ ಪರಿಹಾರ ಕೊಡಬೇಕು. ಈ ಪರಿಹಾರ ಕೊಡ್ಲಿಕ್ಕಂದ್ರೆ ನನ್ನ ಪರಿಸ್ಥಿತಿ ಗಂಭೀರ ಅದ. ತಾವು ಏನು ಮಾಡ್ತೀರೋ ನೋಡಿರಿ, ದಯಮಾಡಿ ಈ ನಾವು ರೈತಗೆ ಉಳಿಸ್ರಿ ಅಷ್ಟೇ. ನಾವು ಸರ್ಕಾರದಲ್ಲಿ ವಿನಂತಿ ಮಾಡ್ಕೋತೀವಿ ಮತ್ತು ಮೀನುಗಾರಿಕೆಯವರಿಗೆ, ಮಿನಿಸ್ಟ್ರ್ ಸಾಹೇಬ್ರಿಗೂ ವಿನಂತಿ ಮಾಡ್ಕೋತೀನಿ ನಾನು.
ಇತ್ತ ಬೀದರ್ನಲ್ಲಿ ಮಾಂಜ್ರಾ ನದಿ ಮೈದುಂಬಿ ಹರಿಯುತ್ತಿರುವ ದೃಶ್ಯ ಡ್ರೋನ್ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಕಾರಂಜಾ ಡ್ಯಾಂನಿಂದ 15,000 ಕ್ಯೂಸೆಕ್ ನೀರು ನದಿಗೆ ಬಿಡಲಾಗಿದೆ. 30 ಗ್ರಾಮಗಳಲ್ಲಿ ಬೆಳೆ ಹಾನಿಯಾಗಿದೆ. Bureau report, TV9.